Hi friends, good morning, welcome back to my YouTube channel. ನಾನು ನಿನ್ನೆ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಅಲ್ಲಿಗೆ ಎಂಡ್ ಮಾಡಿದ್ದೆ ವ್ಲಾಗ್ನ, ಮತ್ತೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಇವಾಗ ನಾವು ಕೇರಳಕ್ಕೆ ಹೊರಟಿದ್ದೀವಿ. ಚಿಕ್ಕಮಂಗ್ಳೂರ್ನ ಆಲ್ದೂರಿಂದ ಕೇರಳಕ್ಕೆ ಹೊರಟಿದ್ದೀವಿ ನಮ್ಮ ಅತ್ತೆ ಮನೆಗೆ. ಆಲ್ಮೋಸ್ಟ್ ಒನ್ ಇಯರ್ ಆಯಿತು ಅನಿಸುತ್ತೆ ನಾನು ಕೇರಳಕ್ಕೆ ಹೋಗ್ದೇನೆ. ಇವತ್ತು ಹೋಗ್ತಾ ಇದ್ದೀವಿ. ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಗೆ ಮನೆಯಿಂದ ಹೊರಟಿದ್ದು. ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿದ್ವಿ. ಒಂದು ಹೋಟೆಲಲ್ಲಿ ನಿಲ್ಲಿಸಿ ಬ್ರೇಕ್ಫಾಸ್ಟ್ ಎಲ್ಲ ತಿಂದು ಹೊರಟ್ವಿ. ಹಾಯ್ ಮಾಡಿ ಕಂದ,
ಆಯ್
ಸೌಂಡ್ ಹಾಯ್ ಮಾಡಿ.
ಆಯ್
ಹಾಯ್. ನಾನು, ನನ್ನ ತಮ್ಮ ಹಾಗೆ ಮಿಥುನ್, ಪಾಪು ಎಲ್ಲ ಹೊರಟಿದ್ದೀವಿ.
ಮೊಬೈಲ್ ತಟ್ಟಿಟ್ಟು ಹೋಗುವ.
ಮಂಗ ಅಮ್ಮ ಚಿಕ್ಕಿ
ಎಕ್ಕಿದ್ದು ಹೋಗು. ಚಿಕ್ಕಿ ಅಂತೆ.
ಬೇಡ.
ಹ್ಞೂ
ಫೋನ್ ಒಳಗೆ.
ಮಮ್ಮಿ ಮಮ್ಮಿ ಮಂಗ
ಹಾಂ ಓ ಹ್ಞೂ ಏನದು?
ಮಂಗ.
ಹ್ಞೂ ಸರಿ. ನಾನು ಜರ್ನಿ ಮಾಡೋದೆಲ್ಲ ಜಾಸ್ತಿ ಏನು ವೀಡಿಯೋ ಮಾಡಲಿಲ್ಲ. ನಾವು ಮನೆಗೆ ರೀಚ್ ಆದ್ವಿ. ರೀಚ್ ಆಗಿಬಿಟ್ಟು ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬರೋವಾಗ ಸ್ವಲ್ಪ ರಗಳೆ ಮಾಡಿದ್ರು ಒಂದು ಸ್ವಲ್ಪ, ಅವಳಿಗೂ ಟಯರ್ಡ್ ಆಗುತ್ತಲ್ವ. Four four to five hours journey. ಬೆಳಗ್ಗೆ ಎದ್ದಿದ ತಕ್ಷಣ ಅಂದರೆ ಇದು ಎದ್ದೂ ಇರಲಿಲ್ಲ ಪಾಪು, ಹಾಗೆ ಕಾರಲ್ಲಿ ಕೂರಿಸ್ಕೊಂಡು ಬಂದ್ವಿ. ಆಮೇಲೆ ಬಂದುಬಿಟ್ಟು ಇಲ್ಲಿ ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ಡ್ರೆಸ್ ಎಲ್ಲ ಚೇಂಜ್ ಮಾಡಿದ್ದೆ, ಕೂತ್ಕೊಂಡಿದ್ವಿ.
ಬೀಳುತ್ತೆ ಬೀಳುತ್ತೆ ಬೀಳುತ್ತೆ. ಯಾ ಮೀಯ ಕಚ್ಚಿ ಕಚ್ಚಿತದೆ. ಕಚ್ಚ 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 ಕಚ್ಚ.
ಬೇಡ ಮೀಯ.
ಆ ಮೀಯ ಬೇಡ.
ಅವಳು ಅವ್ರ ಪಪ್ಪನ ಜೊತೆ ಆಟ ಆಡ್ತಾಯಿದ್ಲು. ವೆದರು ಇವಾಗ ಅಷ್ಟೊಂದೇನು ಸೆಕೆ ಇಲ್ಲ. ಕೇರಳ ಅಂದ್ರೇ ತುಂಬಾ ಸೆಕೆ ಇರುತ್ತೆ ನಾರ್ಮಲಾಗಿ. ಇವಾಗ ನಮ್ಮೂರಲ್ಲೆಲ್ಲ ಕರ್ನಾಟಕದಲ್ಲೆಲ್ಲ ಇವಾಗ ಒಂದು ಸ್ವಲ್ಪ ಕೋಲ್ಡ್ ಇದೆ ಅಲ್ವಾ ನಮ್ಮ ಮಲೆನಾಡು ಕಡೆ ವೆದರು, ಹಾಗಾಗಿ ಇಲ್ಲಿ ಅಷ್ಟೊಂದು ಸೆಕೆ ಇಲ್ಲ. ಇದೆ ಸೆಕೆ, ಆದರೆ ಅಷ್ಟೊಂದಿಲ್ಲ. ಆಮೇಲೆ ಮಧ್ಯಾಹ್ನ ಟೈಮಲ್ಲಿ ಮಿಥುನ್ ಅವರು ಕಾರ್ನೆಲ್ಲ ವಾಶ್ ಮಾಡ್ತಾಯಿದ್ರು.
ಹೋಗಿ ಬಂದಿದ್ವಲ್ವ, ಕಾರ್ ವಾಶ್ ಮಾಡಿರಲಿಲ್ಲ ಅಂತ ಹೇಳ್ಬಿಟ್ಟು ವಾಶ್ ಮಾಡ್ತಾಯಿದ್ಲು. ತುಂಬ ಸೆಕೆ ಇರೋದ್ರಿಂದ ನನ್ನ ಮಗಳು ನೀರಲ್ಲಿ ಆಟಾಡಲಿ ಅಂತ ನಾನು ಸುಮ್ಮನೆ ಆಗಿದ್ದೆ. ಅವ್ರ ಅಪ್ಪಂಗೆ ಹೆಲ್ಪ್ ಮಾಡೋದೇ ಹೆಲ್ಪ್ ಮಾಡೋದು, ಕಾರ್ ತೊಳೆಯೋದೆಲ್ಲ ಮಾಡ್ತಾಯಿದ್ಲು. ಅವ್ರ ಜೊತೆ ಸೇರಿಕೊಂಡು ಸೋಪ್ ಹಚ್ಚೋದೆಲ್ಲ ನೋಡ್ಬೋದು ವೀಡಿಯೋದಲ್ಲಿ. ನಾನು ಕೇರಳಕ್ಕೆ ಅಂದರೆ ಅತ್ತೆ ಮನೆಗೆ ಬರ್ದಲ್ಲೇ ಆಲ್ಮೋಸ್ಟ್ ಒನ್ ಇಯರ್ ಆಗಿತ್ತು. ಯಾಕೆ ಅಂತ ಹೇಳಿದರೆ ಪಾಪು ಚಿಕ್ಕದಾಗಿತ್ತು, ಕರ್ಕೊಬರೋಕ್ಕೆ ಯಾರೂ ಇರಲಿಲ್ಲ. I mean ಅಣ್ಣ ಅಪ್ಪ ಶಾಪಲ್ಲಿದ್ದರು, ಅವ್ರದ್ದು ಶಾಪ್ ಇದೆಯಲ್ವ, ಬ್ಯುಸಿಯಾಗಿದ್ದರು. ನಾನು ಶಾಪ್ ಓಪನ್ ಮಾಡಿರೋದ್ರಿಂದ ಬರೋಕ್ಕಾಗ್ತಿರ್ಲಿಲ್ಲ. ಇವಾಗ ಮಿಥುನ್ ಬಂದಿದ್ದಾರಲ್ವ, ಒನ್ ವೀಕ್ ಇದ್ದು ಹೋಗೋಣ ಅಂತ ಬಂದಿದ್ದು ನಾವು. ಒನ್ ವೀಕ್ ಅಂದರೆ ಒಂದು ಟೆನ್ ಡೇಸ್ ಇರೋಣ ಅಂತೇಳಿ ಬಂದಿದ್ದಿದ್ದು. ಮತ್ತು ಪಾಪುದ ಲಾಸ್ಟ್ ಇಯರ್ ಬರ್ತಡೇ ನಮ್ಮೂರಲ್ಲೇ ಮಾಡಿದ್ವಿ, ಅಮ್ಮನ ಮನೇಲಿ ಮಾಡಿದ್ವಿ. ಅವಾಗ ಮಿಥುನ್ ಕೂಡ ಇರಲಿಲ್ಲ. ಈ ವರ್ಷ ಮಿಥುನು ಬಂದಿದ್ದಾರಲ್ವ, ನಮ್ಮ ಅತ್ತೆ ಮನೇಲಿ ಮಾಡೋಣ ಅಂತ ಹೇಳಿಬಿಟ್ಟು ಅದಕ್ಕೋಸ್ಕರನೇ ಮೇಯ್ನಾಗಿ ನಾವು ಬಂದಿದ್ದು. ಮತ್ತು ನಾವು ಪಾಪುನೂ ಕರ್ಕೊಂಡು ಬಂದಿರಲಿಲ್ಲಲ್ಲ, ಅವ್ರ ಅತ್ತೆಗೂ ನಮ್ಮ ಅತ್ತೆಯವ್ರಿಗೂ ತುಂಬ ಆಸೆ ನನ್ನ ಮಗಳು ಅಂದರೆ, ಹೆಣ್ಣು ಪಾಪು ಅಂದರೆ ತುಂಬಾ ಇಷ್ಟ ಅವರಿಗೆ. ಹಾಗಾಗಿ ನನ್ನ ಮಗಳನ್ನೂ ಕರ್ಕೊಂಡೋಗಿ ಅವರು ಸ್ವಲ್ಪ ದಿನ ಟೈಮ್ ಸ್ಪೆಂಡ್ ಮಾಡ್ಬೋದಲ್ವ ಅಂತ ಹೇಳ್ಬಿಟ್ಟು ಒಂದು ಟೆನ್ ಡೇಸ್ ಇರೋಣ ಅಂತ ಬಂದಿದ್ವಿ. ಇವಾಗ ಶಾಪಲ್ಲಿ ಹುಡುಗಿ ಇದ್ಲು, ನಮ್ಮ ಶಾಪಲ್ಲಿ ಹುಡುಗಿನ ಬಿಟ್ಬಿಟ್ಟು ನಾವು ಬಂದಿದ್ವಿ. ಅವಳು ಅವ್ರ ಅಪ್ಪನ ಜೊತೆ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಲಿ ಅಂತ ಎಷ್ಟು ಬೇಗ ಅವ್ರ ಅಪ್ಪನ ಹಚ್ಕೊಂಡಿದ್ದಾಳೆ ಅಂದರೆ ತುಂಬಾ ಅವ್ರ ಅಪ್ಪನ ಹಚ್ಕೊಂಡಿದ್ದಾಳೆ. ಪಪ್ಪ ಮಮ್ಮಿ ಪಪ್ಪ ಎಲ್ಲೂ ಹೋಗಂಗೇ ಇಲ್ಲ ಇವಾಗ ಮಗಳನ್ನ ಬಿಟ್ಟು. ಹಾಗೆ ಬಂದಮೇಲೆ ನಮ್ಮಮ್ಮನ ನನ್ನ ಮಗಳು ತುಂಬ ಮಿಸ್ ಮಾಡ್ಕೋತಾ ಇದ್ಲು. ಯಾಕಂದರೆ ನನಗಿಂತ ಜಾಸ್ತಿ ನಮ್ಮಮ್ಮನೇ ನೋಡ್ಕೋತಾ ಇದ್ದಿದ್ದಲ್ವ. ಹಾಗಾಗಿ ನಾರ್ಮಲಾಗಿ ಎಲ್ಲರಿಗೂ ಫೋನ್ ಮಾಡಿಕೊಟ್ರೆ, ವೀಡಿಯೋ ಕಾಲ್ ಮಾಡಿಕೊಟ್ರೆ ಚೆನ್ನಾಗಿ ಮಾತಾಡ್ತಾರೆ. ಬಟ್ ನಮ್ಮಮ್ಮನ್ನ ಬಂದಮೇಲೆ ಫೋನ್ ಮಾಡಿಕೊಟ್ಟೆ, ವೀಡಿಯೋ ಕಾಲ್ ಮಾಡಿಕೊಟ್ಟೆ, ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಅಮ್ಮ ಬೇಕು ಅಮ್ಮ ಬೇಕು ಅಂತೇಳಿ ಅಳೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಆಮೇಲೆ ಒಂದಿನ ಬಿಟ್ಬಿಟ್ಟು ಮತ್ತೆ ವಾಯ್ಸ್ ಕಾಲ್ ಮಾಡಿಕೊಟ್ಟೆ, ಮತ್ತೆನೂ ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ನಾವು ಅಮ್ಮನ ಮರ್ತೇ ಇಲ್ಲ. ಸುಮ್ಮನೆ ಹಿಂಗೆಲ್ಲ ಆಟಾಡ್ತಾ ಇರೋತ್ತಿಗೆ ಏನು ಕೇಳಲ್ಲ, ಬಟ್ ವಾಯ್ಸ್ ಕೇಳಿದರೆ ಅಮ್ಮಂದು ಫೋಟೋ ಅಂದರೆ ವೀಡಿಯೋ ಕಾಲಲ್ಲೆಲ್ಲ ನೋಡಿದರೆ ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ನೆಕ್ಸ್ಟು ಟೆನ್ನಿಗೆ ಅಲ್ಲ ಸಾರಿ ನೈನ್ಟೀನ್ತ್ಗೆ ಪಾಪು ಬರ್ತಡೇ ಆದರೆ ಟ್ವೆಂಟಿ ಫೋರ್ಗೆ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಇರುತ್ತೆ. ವೆಡ್ಡಿಂಗ್ ಆ್ಯನಿವರ್ಸರಿನ ಈ ವರ್ಷ ಇಲ್ಲೇ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು. ನಮ್ಮ ಮದುವೆ ಆಗಿ ಫೋರ್ ಇಯರ್ಸ್ ಆಯಿತು ಈ ಟ್ವೆಂಟಿ ಫೋರ್ ಬಂದರೆ. ಬಟ್ ಒಂದು ವೆಡ್ಡಿಂಗ್ ಆ್ಯನಿವರ್ಸರಿನೂ ನಾವು ಜೊತೆಗೆ ಸೆಲೆಬ್ರೇಟ್ ಮಾಡ್ಕೊಳಕ್ಕೆ ಆಗೇ ಇಲ್ಲ. ಯಾಕೆ ಅಂತ ಹೇಳಿದರೆ ಅವ್ರು ದುಬೈಲಿ ಇರ್ತಿದ್ರು, ನಾನು ಊರಲ್ಲಿ ಇರ್ತಾಯಿದ್ದೆ. ಒಂದು ವೆಡ್ಡಿಂಗ್ ಆ್ಯನಿವರ್ಸರಿಗೂ ಕೂಡ ನಾವು ಜೊತೆಗಿಲ್ಲವೇ ಇಲ್ಲ. ಇದೇ ಫಸ್ಟ್ನೇ ವೆಡ್ಡಿಂಗ್ ಆ್ಯನಿವರ್ಸರಿ ನಾವಿಬ್ಬರು ಜೊತೆಗೆ ಸೇರಿ ಸೆಲೆಬ್ರೇಟ್ ಮಾಡೋದು. ನನ್ನ ನೆಕ್ಸ್ಟು ವ್ಲಾಗ್ಗಳಲ್ಲೂ ನಾನು ತೋರಿಸ್ತೀನಿ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿಗೆ ನಾವೆಲ್ಲಿ ಹೋಗ್ತೀವಿ, ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅಂತ. ಏನು ಪ್ಲ್ಯಾನ್ ಇಲ್ಲ, ನೋಡೋಣ ಏನಾಗುತ್ತೆ ಅಂತ. ಆ ಥರ ವೀಡಿಯೋ ಮಾಡಿಬಿಟ್ಟು ನಾನು ನಿಮಗೆ ಶೇರ್ ಮಾಡ್ತೀನಿ. ಹಾಗೆ ಇದು ಪಾಪು ಬರ್ಡೇ ಆಗಿ ನೆಕ್ಸ್ಟ್ ಡೇ ನಾನು ಈ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದು ನಾವು ನಮ್ಮ ಊರಿಂದ ಕೇರಳಕ್ಕೆ ಬಂದಿದ್ದ ವೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಲೇಟ್ ಆಯಿತು. ಪಾಪು ಬರ್ತಡೇ ವ್ಲಾಗನ್ನು ಅಷ್ಟೇ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ, ಮಿಸ್ ಮಾಡದೆ ನೋಡಿ. ಹಾಗೆ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತೀರಾ ಅನ್ನೋದಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ.
ಕಾರೆಲ್ಲ ತೊಳೆದ್ಬಿಟ್ಟು ನೀರಲ್ಲೆಲ್ಲ ಆಟ ಆಡ್ಬಿಟ್ಟು ಸುಸ್ತಾಗ್ಬಿಟ್ಲು ನನ್ನ ಮಗಳು. ಹಾಗಾಗಿ ಇವಾಗ ಸ್ನಾನ ಮಾಡಿಸ್ದೆ. ಸ್ನಾನ ಮಾಡಿಸ್ಬಿಟ್ಟು ಬಾಟಲಲ್ಲಿ ಹಾಲು ಕೊಟ್ಟಿದ್ದೀನಿ. ಟೈಮ್ ಹನ್ನೆರಡು ಮುಕ್ಕಾಲಾಗೋಕ್ಕಾಗಿದೆ. ಇವಾಗ ಹಾಲು ಕುಡಿದು ಸ್ವಲ್ಪ ಹೊತ್ತು ಮಲಗಿಸಿ ಎದ್ಮೇಲೆ ಚಿಕನ್ ತೊಗೊಬಂದಿದ್ರು. ಚಿಕನಲ್ಲಿ ಸ್ವಲ್ಪ ಲಿವರ್ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ತೆಗೆದ್ಬಿಟ್ಟು ಹಂಗೆ ಸ್ವಲ್ಪ ಫ್ರೈ ಮಾಡಿ ಇಟ್ಟಿದ್ದೀನಿ. ಮಲಗೆದ್ಮೇಲೆ ಊಟ ಕೊಡಬೇಕು. ಮಲ್ ಆವಾಗಲೇ ಜೋಳ ಇರುತ್ತಲ್ವ, ಸ್ವೀಟ್ ಕಾರ್ನ್, ಅದನ್ನು ಬೇಯಿಸಿದ್ದೆ. ತುಂಬ ಇಷ್ಟಪಟ್ಟು ತಿಂತಾಳೆ. ಅದನ್ನು ಬೇಯಿಸಿದ್ದೆ. ಬೇಯಿಸ್ಕೊಟ್ಟಾಗ ಅದೊಂದು ಎರಡು ಪೀಸ್ ತಿಂದಿದ್ಲು. ಹಾಗಾಗಿ ಮಲ್ಗೆದ್ಮೇಲೆ ಊಟ ಕೊಡೋಣ ಅಂತೇಳಿ ಸುಮ್ಮನೆ ಆಗಿದ್ದೀನಿ. ನಾನು ಪಾಪನ ಮಲಗಿಸ್ತಾ ಮಲಗಿಸ್ತಾ ನಾನೇ ಹಂಗೆ ನಿದ್ದೆ ಮಾಡಿಬಿಟ್ಟಿದ್ದೆ. ನಾನು ನಿದ್ದೆ ಮಾಡಿ ಬರೋಷ್ಟೊತ್ತಿಗೆ ನಮ್ಮ ಅತ್ತೆ ಸಾಂಬಾರು ಮಾಡಿದರು. ಹಾಗಾಗಿ ನಾನು ಚಿಕನ್ ಕಬಾಬ್ ಮಾಡೋಣ ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಅಕ್ವೇರಿಯಮ್ ಎಲ್ಲ ಕ್ಲೀನ್ ಮಾಡಿರಲಿಲ್ಲ. ಅದರಲ್ಲಿ ಮೀನಿತ್ತು, ಮೀನೆಲ್ಲ ಸತ್ತೋಗ್ಬಿಟ್ಟಿತ್ತು. ಹಾಗಾಗಿ ಕ್ಲೀನ್ ಮಾಡಿ ಹೊಸ ಮೀನನ್ನು ತೊಗೊಬಂದು ಬಿಡೋಣ ಅಂತೇಳ್ಬಿಟ್ಟು ಮಿಥುನ್ ಅವರು ಹಾಗೆ ಅವ್ರ ತಮ್ಮ ಸೇರಿಕೊಂಡು ಅಕ್ವೇರಿಯಮ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಅದ್ರಲ್ಲಿ ತುಂಬ ಮೀನಿತ್ತು, ಆದರೆ ಸತ್ತೋಗ್ಬಿಟ್ಟಿದೆ ಎಲ್ಲ ಮೀನು. ಅದಕ್ಕೆ ಈ ಸತಿ ಹೇಳಿದ್ದೀನಿ, ಸಣ್ಣ ಸಣ್ಣ ಮೀನು ತೊಗೊಬಂದುಬಿಟ್ರೆ ಏನು ಗೊತ್ತಾ, ಬೇಗ ಸತ್ತೋಗ್ಬಿಡುತ್ತೆ. ಸ್ವಲ್ಪ ದೊಡ್ಡ ದೊಡ್ಡ ಮೀನು ತೊಗೊಬಂದುಬಿಡಿ, ಸ್ವಲ್ಪ ದಿನ ಚೆನ್ನಾಗಿರುತ್ತೆ ಅಂತ ಹೇಳಿದ್ದೀನಿ. ಹಾಗಾಗಿ ಇದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಆಮೇಲೆ ನನ್ನ ಮಗಳಿಗೂ ನಿದ್ದೆ ಸರಿಯಾಗಿ ಆಗಿರಲಿಲ್ಲ. ಮತ್ತೆ ಕರ್ಕೊಬಂದು ಒಂದು ಬಾಟಲ್ ಹಾಲು ಕೊಟ್ಬಿಟ್ಟು ಹಾಗೆ ಮಲಗಿಸಿದ್ದೀನಿ. ಇವಾಗ ಆರಾಮಾಗಿ ಸ್ವಲ್ಪ ಹೊತ್ತು ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು ಎದ್ಮೇಲೆ ಊಟ ಕೊಡಬೇಕು. ಜೋಳ ಬೇಯಿಸಿದ್ದೆ, ನನ್ನ ಮಗಳು ತಿಂದಳು, ಇಷ್ಟಪಟ್ಟು ತಿಂತಾಳೆ. ಹಾಗೆ ನಮ್ಮ ಅತ್ತೆ ಕೇರಳ ಸಾಂಬಾರು ಮಾಡಿಟ್ಟಿದ್ದಾರೆ ಇಲ್ಲಿ. ಹಾಗೆ ಕ್ಯಾಬೇಜ್ ಪಲ್ಯಕ್ಕೂ ಇಟ್ಟಿದ್ದರು. ನಾನು ಕಬಾಬ್ ಮಾಡೋಕ್ಕೆ ಕಬಾಬ್ ಮಾಡ್ತಾಯಿದ್ದೀನಿ. ನನ್ನ ತಮ್ಮನಿಗೆ ಸ್ವಲ್ಪ ಇಲ್ಲಿ ಫುಡ್ಡು ಇಷ್ಟ ಆಗಲ್ಲ, ಸ್ಟಾರ್ಟಿಂಗಲ್ಲಿ ಇಷ್ಟ ಆಗಲ್ಲ. ಯಾಕಂದರೆ ಇಲ್ಲಿ ಜಾಸ್ತಿ ಕೊಬ್ಬರಿ ಎಣ್ಣೆ ಯೂಸ್ ಮಾಡಿ ಮಾಡೋದಲ್ವ, ಹಂಗಾಗಿ ಅಷ್ಟೊಂದು ಲೈಕ್ ಆಗಲ್ಲ. ಒಂದು ಸ್ವಲ್ಪ ದಿನ ಆದಮೇಲೆ ಅಡ್ಜಸ್ಟ್ ಆಗುತ್ತೆ ಫುಡ್ಡು. ಅಲ್ಲಿ ಅಲ್ಲಿ ನಮ್ಮ ಕರ್ನಾಟಕದ ಫುಡ್ಡಿಗೂ ಕೇರಳ ಫುಡ್ಡಿಗೂ ತುಂಬಾ ಡಿಫ್ರೆನ್ಸ್ ಇದೆ. ಇಲ್ಲಿಯವರಿಗೂ ನಮ್ಮ ಕಡೆ ಫುಡ್ ಅಷ್ಟಿಷ್ಟ ಆಗಲ್ಲ, ನಮ್ಮ ಕಡೆಯವ್ರಿಗೆ ಈ ಕಡೆ ಫುಡ್ ಅಷ್ಟು ಇಷ್ಟ ಆಗಲ್ಲ. ಸ್ವಲ್ಪ ದಿನ ಅಡ್ಜಸ್ಟ್ ಆಗಬೇಕಷ್ಟೇ, ಯಾಕಂದರೆ ಕೊಬ್ಬರಿ ಎಣ್ಣೆ ಎಲ್ಲ ಯೂಸ್ ಮಾಡಿರ್ತಾರಲ್ವ, ಹಾಗಾಗಿ ಟೇಸ್ಟು ಫ್ಲೇವರ್ ಎಲ್ಲ ಚೇಂಜ್ ಇರುತ್ತೆ. ನನಗೂ ಸ್ಟಾರ್ಟಿಂಗಲ್ಲಿ ಮದುವೆ ಆಗಿ ಬಂದಾಗ ತುಂಬಾ ಕಷ್ಟ ಆಗ್ತಿತ್ತು ನನಗೆ ಊಟದ ವಿಷಯದಲ್ಲಿ, ಹಾಗೆ ಇಲ್ಲಿದ್ದ ವೆದರ್ ವಿಷಯದಲ್ಲಿ. ಆಮೇಲೆಲ್ಲ ಅಡ್ಜಸ್ಟ್ ಆಯಿತು, ಇವಾಗ ಪರವಾಗಿಲ್ಲ, ಇವಾಗೆಲ್ಲ ಅಡ್ಜಸ್ಟ್ ಆಗಿಬಿಟ್ಟಿದೆ. ಹಾಗೆ ಅಲ್ವಾ, ಎಲ್ಲನೂ ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟನೇ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋದರೆ ಎಲ್ಲನೂ ಸರಿ ಆಗುತ್ತೆ.
ಕಬಾಬು ರೆಡಿ ಆಗ್ತಾಯಿದೆ, ಪಲ್ಯ ಒಂದು ಕಡೆ ರೆಡಿ ಆಗಿದೆ. ಅಷ್ಟರಲ್ಲಿ ನಾನು ಬೆಳಗ್ಗೆ ಮಿಷಿನಿಗೆ ಬಟ್ಟೆ ಹಾಕಿದ್ದೆ ಬಂದಮೇಲೆ. ಅಲ್ಲಿಂದ ಅಲ್ಲಿ ನಮ್ಮ ಮನೆಯಲ್ಲಿ ಹಾಕಿದ್ದ ಶರ್ಟನ್ನೆಲ್ಲ ಮಿಷಿನಲ್ಲಿ ವಾಶ್ ಮಾಡಿರಲಿಲ್ಲ, ಹಂಗೆ ಇಟ್ಕೊಬಂದಿದ್ದೆ. ಸ್ವಲ್ಪ ಬಟ್ಟೆಗಳೆಲ್ಲ ಇತ್ತು, ಇಲ್ಲೇ ಬಂದು ಹಾಕ್ಬಿಟ್ಟು ಒಣಗಾಕೋಣ ಅಂತ ಹೇಳ್ಬಿಟ್ಟು ಮಿಷಿನಿಗೆ ಹಾಕಿದ್ದೆ, ಬಟ್ಟೆ ಹಾಕಿದೆ, ಆರಬೇಕು. ನಮ್ಮ ಅತ್ತೆ ಮನೆ ಹಿಂದ್ಗಡೆ ನೋಡ್ಬೋದು ಹಿಂಗಿದೆ, ಒಂದು ದೊಡ್ಡ ಬಾವಿ ಇದೆ. ನೋಡೋಣ, ಆದರೆ ವ್ಲಾಗ್ ಮಾಡ್ತೀನಿ. ನಾನು ಇಲ್ಲಿಂದ ಹೋಗೋಷ್ಟೊತ್ತಿಗೆ ಒಂದು ವ್ಲಾಗ್ ಮಾಡ್ತೀನಿ, ನಮ್ಮ ಅತ್ತೆ ಮನೆ ಹೋಮ್ ಟೂರ್ ಮಾಡ್ತೀನಿ. ಸುತ್ತಮುತ್ತ ಇಲ್ಲಿ ಇದೇ ಥರ ಅಡಿಕೆ, ತೆಂಗು ಮತ್ತು ಮರಗೆಣಸು ಅದರದ್ದೇ ತೋಟ ಥರ ಇಲ್ಲಿರೋದು. ದೂರ ದೂರ ಒಂದೊಂದು ಮನೆ ಇರುತ್ತೆ, ಸುತ್ತಮುತ್ತ ಈ ಥರ ಅವ್ರ ಮನೆಯದೇ ಆದಂಥ ಗಿಡ ಮರ ಎಲ್ಲ ಬೆಳೆಸಿರ್ತಾರೆ. ಹಾಗೆ ಅವತ್ತು ನೈಟು ಪಾಪು ಬರ್ತಡೇಗೆಲ್ಲ ಡೆಕೋರೇಷನ್ ಮಾಡ್ತಾ ಇದ್ದಾರೆ, ನೋಡ್ಬೋದು. ಎಲ್ಲರೂ ಬಂದಿದ್ದರು ಬರ್ತಡೇಗೆ, ಹಾಗಾಗಿ ಅವರೆಲ್ಲ ಸೇರ್ಕೊಬಿಟ್ಟು ನೈಟೇ ಡೆಕೋರೇಷನ್ ಮಾಡ್ತಾಯಿದ್ದಾರೆ. ಡೆಕೋರೇಷನ್ ಎಲ್ಲ ಹೆಂಗಾಗಿದೆ, ಹಾಗೆ ಪಾಪು ಬರ್ತಡೇ ಎಲ್ಲ ಹೆಂಗೆ ಸೆಲೆಬ್ರೇಟ್ ಮಾಡಿದ್ವಿ ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಬಲೂನೆಲ್ಲ ಊತಿರೋದ್ರಿಂದ ನನ್ನ ಮಗಳಿಗಂತೂ ಫುಲ್ ಖುಷಿ, ಬಲೂನಲ್ಲಿ ಆಟಾಡೋದೇ ಆಟಾಡೋದು, ಬಲೂನೆಲ್ಲ ಅರ್ಧಕ್ಕರ್ಧ ಕಟ್ಟೋಕ್ಕಿಂತ ಮುಂಚೆನೇ ಒಡೆದಾಕ್ತಾಯಿದ್ಲು. ಆದಷ್ಟು ಬೇಗ ಎಲ್ಲರ ಹತ್ರನೂ ಅಡ್ಜಸ್ಟ್ ಆದ್ಲು. ಅವಳಿಗೆ ಇಲ್ಲಿದ್ದು ಮಲಯಾಳಂ ಬರಲ್ಲ, ಕನ್ನಡದಲ್ಲಿ ಮಾತಾಡಿ ಮಾತಾಡಿ ಇವಾಗ ಅವ್ರಿಗೆ ಕನ್ನಡ ಕಲಿಸ್ತಾ ಇದ್ದಾಳೆ. ಓಕೆ, ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.